ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನೆಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಮೆಂತೆ ಸೊಪ್ಪಿನ ಸಾರು, ಬೇಳೆ ಮೆಂತೆ ಸೊಪ್ಪಿನ ಸಾರು ನೋಡ್ರಿ. ಸಣ್ಣ ಲೋಟಷ್ಟು ಬೇಳೆ, ಮೆಂತ್ಯ ಸೊಪ್ಪು ಅರ್ಧ ಕಟ್ಟು, 2 ಟೊಮೊಟೊ, ಮೆಣಸಿನ್ಕಾಯಿ 6, ಬೆಳ್ಳುಳ್ಳಿ, ಒಗ್ಗರಣೆಗೆ ಬೆಳ್ಳುಳ್ಳಿ, ಹಸಿ ಕೊಬ್ಬರಿ, ಈರುಳ್ಳಿ, ಅರಿಶಿನ, ಸಾಂಬಾರು ಪುಡಿ, ಕಲ್ಲುಪ್ಪು. ಸಾಂಬಾರು ಪುಡಿ ಎಷ್ಟು ವಿಡಿಯೋದಲ್ಲಿ ಇದೆ ನೋಡ್ರಿ. ಇವಾಗ ಕುಕ್ಕರ್ ಇಟ್ಟಿದ್ದೀನಿ ರೀ. ಚೆನ್ನಾಗಿ ತೊಳೆದಿದ್ದೀನಿ ರೀ. ಒಂದು 5-6 ಸತಿ ಬೇಳೆ ತೊಳೆದಿದ್ದೀನಿ ರೀ. ಇದು ಅನ್ನಕ್ಕೆ ಪೂರಿಗೆ ಗಟ್ಟಿ ಮಾಡ್ಕೊಂಡ್ರೆ ಪೂರಿಗೆ ಬರುತ್ತೆ, ರೊಟ್ಟಿ ಚಪಾತಿಗೆ ಬರುತ್ತೆ. ತೆಳ್ಳಗೆ ಮಾಡ್ಕೊಂಡ್ರೆ ಬಿಸಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ನೋಡ್ರಿ, ಬರೀ ಎಲೆ ಅಷ್ಟೇ ಹಾಕ್ಬೇಕ್ರಿ. ಅರಿಶಿನ, ಸಾಂಬಾರು ಪುಡಿ, ದಪ್ಪ ಉಪ್ಪು, 8 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ರೀ. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಬೇಕ್ರಿ. ಇದು ಮಧ್ಯಾಹ್ನ ಊಟಕ್ಕೆ ರೀ ಮೆಂತ್ಯ ಸೊಪ್ಪಿನ ಸಾರು ಅನ್ನಕ್ಕೆ. ಇದು ಟೊಮೊಟೊ ಕಾಯಿ ಮಿಕ್ಸಿ ಮಾಡ್ಕೊತೀನಿ ರೀ. ಇವೆರಡು ಮಿಕ್ಸಿ ಮಾಡ್ಕೊಂಡು ಹಾಕ್ತೀನಿ ರೀ. ಈ ಕುಕ್ಕರು ಮೂರಿಲ್ಲ 4 ಕುಕ್ಕರ್ ಕುಗ್ಸ್ಕೊಂತೀನಿ ರೀ. ಬೇಳೆ ಬೆಂದಿದೆ ರೀ. ಮೆಂತ್ಯ ಸೊಪ್ಪು ಬೇಳೆ ಇವಾಗ ಒಗ್ಗರಣೆ ಮಾಡ್ಕೊತೀನಿ ರೀ. ಎಣ್ಣೆ 1 ಚಮಚ ಎಣ್ಣೆ, ಸಾಸಿವೆ, ಚಟಪಟ ಅನ್ಬೇಕ್ರಿ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಒಂದು ಈರುಳ್ಳಿ ರೀ. ಇದು ಹಸಿರು ಸ್ಮೆಲ್ ಎಲ್ಲ ಹೋಗ್ಬೇಕ್ರಿ. ಬೆಳ್ಳುಳ್ಳಿ ಒಂದು ಗೆಡ್ಡೆ. ಒಗ್ಗರಣೆ ರೆಡಿಯಾಗಿದೆ ರೀ. ಮೆಂತ್ಯ ಸಾರು, ಮೆಂತ್ಯ ಸೊಪ್ಪಿನ ಸಾರು ರೆಡಿಯಾಗಿದೆ ರೀ. ಟೊಮೊಟೊ ಕಾಯಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ ರೀ. ಚೆನ್ನಾಗಿ ಕುದಿಬೇಕ್ರಿ ಇದು.
ಮೆಂತ್ಯ ಸೊಪ್ಪಿನ ಸಾರು ರೆಡಿ ರೀ. ತೊಗರಿಬೇಳೆ ಹಾಕಿ ಮಾಡಿದ್ದೀನಿ ರೀ. ಮೆಂತ್ಯ ಸೊಪ್ಪು ಸ್ವಲ್ಪ ಹಾಕಿದ್ರೆ, ಭಾಳ ಹಾಕಿದರೆ ಕಹಿ ಆಗುತ್ತೆ. ಸ್ವಲ್ಪ ಬೆಲ್ಲ ಹಾಕ್ತಿದ್ದೀನಿ ರೀ. ಉಪ್ಪು, ದಪ್ಪ ಉಪ್ಪು. ಮೆಂತ್ಯ ಸೊಪ್ಪಿನ ಸಾರು ರೆಡಿಯಾಗಿದೆ ರೀ. ಮೆಂತ್ಯ ಸೊಪ್ಪಿನ ಸಾರು ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.